ಉಡುತಡಿ ಒಳಗ ಉಡುತಡಿ ಒಳಗ ಕೌಶಿಕ್ ಮಹಾರಾಜ ಅವಂದು ಮೆರವಣಿಗೆ ಹೊಂಟಿರ್ತೈತಿ ಇದನ್ನ ಅಲ್ಲಕ್ಕೆ.
ಪಲ್ಲಕ್ಕಿ ಮರಳು.
ಈ ಮಹಾದೇವಿ ಅಕ್ಕನ್ ನೋಡಿ ಅವಾಗ ಮೋರ್ಸಿ ಬಂದು ಆ ಮೆರವಣಿಗೆ ಬಿಡ್ತಾನೆ, ಎಲ್ಲ ಬಿಡ್ತಾನ. ರಾಜ ವಾಡ್ಯಕ್ ಹೋಗಿ ದೂತರ್ನ ತನ್ನ ಸೈ ಇವ್ರನ್ನ ಸೇವಕರನ್ನ ಕಳ್ಸಿಕೊಡ್ತಾನ.
ಸೈನಿಕರನ್ನ, ಅಂಗರಕ್ಷಕ ಸೇವಕರನ್ನ. ಹಾ
ಮಹಾದೇವಿ ಅಕ್ಕನ ನಾ ಮದುವೆ ಆಗತ್ತೀನಿ, ಅವ್ರ ತಂದೆ ತಾಯಿ ಒಪ್ಪಿಗೆ ತಗೊಂಬರ್ರಿ ಅಂತ ಕಳ್ಸಿದ್ರೆ ಅವರು ತಂದೆ ತಾಯಿ ಒಪ್ಪಿಗೆ ಕೊಡುದಿಲ್ಲ. ಆ ಲೈನ್ದಾಗ ಇಲ್ಲ ತಾಯಿ, ನಾವ್ ಏನ್ ಮಾಡೋಣ ನೀವ ಕೇಳ್ರಿ.
ಹಾ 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 ನಾವೇನ್ ಮಾಡೋದು?
ನೋಡ್ರಿ, ಅಕಸ್ಮಾತ್ ನೀವು ನಮ್ಮ ಮಹಾರಾಜ ಮನಸ್ಸು ಮಾಡ್ಯಾನ ಬಳಿಕ ನೀವು ಮಹಾದೇವಿ ಅಕ್ಕನ್ ಕೊಟ್ಟು ಮದ್ವಿ ಮಾಡ್ಲಿಕ್ಕ ನಿಮ್ಮನ್ನ ಕಾರಾಗೃಹದಾಗ ಇಡ್ತಾರ, ಬಾಳ್ ಹುಷಾರ್ ಅಂತ ಹೇಳ್ತಾರ ಅವ್ರು ದೂತರು.
ದೋತ್ರ.
ಹೇಳಿಂದ ಅವಾಗ ಅಂತ ಕೇಳಿ ಕಿವಿಯಾಗ ಬೀಳ್ತೈತಿ ಮಹಾದೇವಿ ಅಕ್ಕಗ.
ಹಾ ಹಾ
ಅವ್ರನ್ನ ಯಾಕ ಕಾರಾಗೃಹದಾಗ ಇಡ್ತೀರಪ್ಪ, ನಾ ಮಾಡ್ಕೊಂತೀನಿ, ನನ್ನ ಮೂರ್ ಕರಾರ್ದಾವ್, ಆ ಕರಾರುಗಳಿಗೆ ರಾಜ ಒಪ್ಪಿದ್ರೆ ಮಾತ್ರ ನಾವ್ ಮದುವೆ ಅಕ್ಕಿನಿ ಅಂತ.
ಹಾ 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 ರಾಜ ಒಪ್ಪಕ
ಏ ಬೇಕಾದಂಗ್ರಿ ಅಂತೆ, ಹಿಂಗ್ ಹೇಳ್ಯಾರ್ರಿ ಅಂತ ಹೋಗಿ ಹೇಳ್ತಾರ. ಯಾಕ ಒಂದು ಒಳ್ಳೆ ಅಂತ ಎಲ್ಲ ಆ ದಾಸಿಯರ್ನ ಕೊಟ್ಟು, ಬ್ಯಾನೆ ಕೊಟ್ಟು, ಎಲ್ಲ ವಜ್ರ ವೈಡೂರ್ಯ ಎಲ್ಲ ಕೊಟ್ಟು ಆಕಿನ ಕರ್ಕೊಂಬರಕ ಇದಕ್ಕೆ ರಾಜ ಹೊಡ್ಯಾಕ ಕಳ್ಸಿದ್ರು. ಹೇಳಿಲ್ಲ ಹ್ಮ್ ಕೌಶಿಕ್ ಮಹಾರಾಜನ ಅವು ಏನ ನಿಮ್ಮ ಮೂರು ಕರಾರ ಅವು ಅಂತ ಹೇಳಿದ್ರು.
ಕೌಶಿಕ್ ಮಹಾರಾಜ. ಹಾ,
ಅವಾಗ ಹೇಳಿದ್ರು, ದಾನ ಧರ್ಮ ಮಾಡುವಾಗ ಯಾರು ನನ್ನ ಕೈ ಹಿಡಿಬಾರ್ದು ಅಂತ ಹೇಳಿ
ನಾ ದಾನ ಧರ್ಮ ಮಾಡುವಾಗ ನೀವು ಯಾರು ನನ್ನ ಪ್ರಶ್ನೆ ಮಾಡಬಾರ್ದು.
ಮಾಡಬಾರ್ದು, ನಾ ಎಲ್ಲಾರ್ಗು ದಾನ.
ಅಕ್ಕ ಮಹಾದೇವಿ ರಾಜ ಪ್ರಶ್ನೆ ಮಾಡ್ತಾಳ.
ಹಾ, ಆ ನಂತರ ಶಿವಪೂಜೆಯಲ್ಲಿ ನಾನು ಸ್ವತಂತ್ರ.
ಹಾ, ಶಿವಪೂಜೆ.
ಹ್ಮ್
ಹಾ ಹಾ
ಮೂರನೇದ್ದು, ನನ್ನ ಅನುಮತಿ ಇಲ್ಲದೆ ನೀವು ಯಾರು ಮುಟ್ಟಕೂಡದು.
ಮುಟ್ಟು ಕೊಡೋದು.
ಇವು ಮೂರು ಮಾತ್ರ ನಡೆಸಿದ್ರೆ ಏ ನಾ ಮಾತ್ರ ನೀನ್ ಮದುವೆ ಆಗ್ತೀನಿ, ಏನ್ ದೊಡ್ಡ ಏನ್ ದೊಡ್ಡ ಮಾತಂದ ಆ ರಾಜ.
ಹಾ ಹಾ ಮದುವೆ ಆಗಕ್ಕ ನಂದು ಒಪ್ಪಿಗೆ ಐತಿ. ಹಾ ಹಾ ರಾಜ.
ಅಂದಿಂದ ಇಡೀ ಆ ರಾಜ ಭಂಡಾರನ ಖಾಲಿ ಮಾಡಿಬಿಟ್ಲು. ಜೋಗಿ ಜಂಗಮರ ಸಾಧು ಸಂತರನ್ನ ಕರೆದು ಏನ್ ಬೇಕು ಅವ್ರಿಗೆ ಕೊಡುದು ಕೊಡುದು ಕೊಟ್ಟೆಲ್ಲ ರಾಜ ಭಂಡಾರ ಖಾಲಿ ಮಾಡಿಲ್ಲ.
ಏನ್ ಬೇಕಾದ್ದು ಅವ್ರಿಗೆ ಕೊಡೋದು
ಆ ನಂತರ ಶಿವಪೂಜೆ ಕುಂತ್ಲು.
ಅಂತ.
ರಾಶಿ ರಾಶಿಯಾಗಿ ಹೂವ ಪತ್ರಿ ಪುಷ್ಪ ಎಲ್ಲ ತಂದ್ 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 ಬೇಕು ಬೇಡದ ಸುರೇ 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 ಆಕಿನ ಪೂಜೆನ ಮುಗಿಲಿ ಮುಗಿಲೇ ಇಲ್ಲ.
ಪೂಜೆ ಮುಗಿಲಿಲ್ಲ. ಕರೆ
ಆಕಿನ ಪೂಜೆ ಮುಗಿಲಂಗಾಗನ ಮತ್ತೆ ಅವ ಎಲ್ಲಿ ತಕ ನೋಡ್ತಾನ ರಜ
ಕರೆ.
ಬರ್ತಾನ.
ಹಾ
ಬಂದು ಪೂಜೆ ಮುಗುದಿಲ್ಲ ಇದು ಅಂತಂದು ಆಕಿ ಕಣ್ ತೆರೆದಿಲ್ಲ, ನೋಡುದಿಲ್ಲ. ಅದಕ್ಕೆ ಅವಾಗ ಇದು ಆಗುದಿಲ್ಲ. ಅವಾಗ ಹಿಂಗ ಸೆರಗ್ ಹಿಡಿದು, ಎಳೆ ಹಾ ಮುಟ್ಟಕ್ ಹೋಗ್ತಾನ.
ಮುಟ್ಟಕ್ ಹೋಗಾನ. ಹಾ ಹಾ.
ಅಣ್ಣನ ಎದ್ ನಿಂತಾಕೆ ಆ ಸೀರೆ ಬಿಚ್ಚಿ ಒಕ್ಕೊಟ್ಟು ಬಿಡ್ತಾಳ ಅವನ ಮೇಲೆ.
ನೀವು ವಚನ ಭ್ರಷ್ಟ ಆಗಿರಿ.
ಹ್ಮ್ ಒಕ್ಕೊಟ್ಟು ಈ ಭವಿ ಮುಟ್ಟಿದ ಸೀರೆ ನಾವು ಉಡುವುದಿಲ್ಲ ಏನಂತ ಆಕಿನ ಇದಕ್ಕೆ ಅವು ಎಲ್ಲ ಕೇಶಗಳನ್ನ ಅವು ಮರೆ ಮಾಡಿಕೊಂಡು ಆತ ಎಲ್ಲ ತ್ಯಜಿಸಿ ಥೂ ಪಿಸಾಚಿ ಯಾವಾಗ ಗೊತ್ತಾತ ಅವಾಗ ಇದು ಅಂತ ಯಾವಾಗ ಬೇಡ ಅಂತ.
ಹಾ.
ಅದಕ್ಕೆ ಹಸಿವಾದೊಡೆ ಭಿಕ್ಷಾನ್ನಗಳುಂಟು. ತಂದೆ ತಾಯಿ ಬಂಧು ಬಳಗ ಗೆಳತಿಯರನ್ನ ಎಲ್ಲಾರನ್ನೂ ಬಿಟ್ಟು ನಾವು ಹೊಕ್ಕಿನಿ, ನನ್ಗೆ ಎಲ್ಲಾರು ಆಶೀರ್ವಾದ ಮಾಡ್ರಿ ಅಂತಂದು ಅವಾಗಿನ ಕಾಲದಾಗ ನಡ್ಕೊಂತ ಹೋಕ. ಅವಾಗ ತಂದೆ ತಾಯಿ ಸುಮತಿ ನಿರ್ಮಲ ಬಡ್ಕೊಂತಾರ, ಏನ್ ಏನಿಲ್ಲ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಶಹನಕ್ಕೆ ಹಾಳು ದೇಗುಲಗಳುಂಟು, ಚನ್ನಮಲ್ಲಿಕಾರ್ಜುನ ಆತ್ಮ ಸಂಗಾತಕ್ಕೆ ನನಗುಂಟದ ನೀವು ಚಿಂತೆ ಮಾಡಬೇಡ್ರಿ. ಅಯ್ಯೋ ಮಗಳಂತ ಗೋಳಾಡ್ತಾರ, ಇಲ್ಲ ಏನ್ ಚಿಂತೆ ಮಾಡಬೇಡ್ರಿ ಅಂತ.
ತಂದೆ ತಾಯಿಗಳು
ಹಂಗ ಅಡವ್ಯಾಗ ಅದೇ ಕೇಶವನ್ನು ಮರೆ ಮಾಡಿಕೊಂಡು ಹಾ ಅದ್ರಾಗ ಒಣವೆಲ್ಲ ನೀವೇ, ಒಣದೊಳಗಿನ ತರು ಮರುಗಳೆಲ್ಲ ನೀವೇ.
ಚೆನ್ನ ಮಲ್ಲಿಕಾರ್ಜುನ ಜ್ಞಾನದಾಗ ಹಂಗ ಹೋಗ್ತಾಳೆ.
ಚನ್ನಮಲ್ಲಿಕಾರ್ಜುನ ಎಲ್ಲೆದಿ ಎಲ್ಲೆದಿ ಅಳಿ ಸಂಕುಳವೇ ಮಾಮರವೇ ಬೆಳದಿಂಗಳೇ ಕೋಗಿಲೆ, ಚನ್ನಮಲ್ಲಿಕಾರ್ಜುನ ಎಲ್ಲೆದಾನ ಹೇಳಿ ಹೇಳಿ. ಚಿಲಿಮಿಲಿ ಎಂದು ಅಲಿಯುವ ಗಿಳಿಗಳೇ, ಸರೋವರದೊಳಗಾಡುವ ಹಂಸಗಳೇ, ಎರಗಿ ಬಂದಾಡುವ ದುಂಬಿಗಳೇ, ಗಿರಿಗೌವರದೊಳಗಾಡುವ ನವಿಲುಗಳೇ, ನನ್ನ ಚನ್ನಮಲ್ಲಿಕಾರ್ಜುನ ಕಂಡೀರ್ಯ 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 ಅಂತ ಎಲ್ಲಾರನ್ನು ಕೇಳ್ಕೊಂತ ಕೇಳ್ಕೊಂತ ಹೋಗ.
ಕೇಳ್ಕೊತ
ಮನೆ ಮನೆ ಕೈ ಒಡ್ಡಿ ಭಿಕ್ಷವನ್ನು ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ಇಕ್ಕದಂತೆ ಮಾಡು, ಇಕ್ಕಿದೊಡೆ ನೆಲಕ್ಕೆ ಬೀಳುವಂತೆ ಮಾಡು, ನೆಲಕ್ಕೆ ಬಿದ್ದೊಡೆ ನಾನೆತ್ತಿ ಕೊಂಬುವ ಮುಂಚೆ ಸುನಕ ಬಂದು ಎತ್ತಿಕೊಂಡು ಹೋಗ್ಲಿ ಅಂದ್ರೆ ಅಂದ್ರೆ ಹೊಟ್ಟೆ ಹಸುದೈತೆ ಮತ್ತೆ ಹೊಟ್ಟೆ ಹಸ್ಯಾನ ಇದು ಹೇಳ್ಕೊಂತ ತನ್ನ ಮನ್ಸಿಗೆ.
ತನ್ನ ಮನ್ಸಿಗೆ
ಅದಕ್ಕೆ ಕಲ್ಯಾಣಕ್ಕೆ ಹೋಗಿ ಅಲ್ಲೇ ಅನುಭವ ಮಂಟಪದಾಗ ಅದು ಒಂದು ಮೊದ್ಲಾಗಿದ್ದ ಒಂದು ದಿವ್ಸ ಬೇಕಾದ್ರೆ ನಿಮಗೆ ಹೇಳ್ಬೇಕಂದ್ರ ಅದು ಪ್ರಭುಲಿಂಗ ಲೀಲೆದೊಳಗೆ ಬರ್ತೈತಿ.
ಅನುಭವ ಮಂಟಪಕ್ಕೆ ಹೋಗಿ. ಹೌದೌದು, ಪ್ರಭುಲಿಂಗಜ. ಹೌದು.
ಯಾಕ ಮಹಾದೇವಿ ಅಕ್ಕ ಬಂದು ಇಲ್ಲಿ ಮಾಡಿಲ್ಲ ಅನ್ನೋದು ಪಾರ್ವತಿ ಪರಮೇ ಈಗ ಹೆಂಗ ನಾವು ಕುಂತೀವಿ ಆರಾಮ, ಕೈಲಾಸದಾಗ ಪಾರ್ವತಿ ಪರಮೇಶ್ವರ್ ಕುಂತು ವಾದ ಹಾಕಿದ್ರು, ನಂದು ಹೆಚ್ಚ ನಿಂದ ಹೆಚ್ಚ, ಕಾಮನ ಗೆಲ್ಲಿದೇನು ಬಸವ ನಿಮ್ಮ ದಯದಿಂದ, ಸೋಮಧರನ ಹಿಡಿದಿಪ್ಪೆನು ಬಸವ ನಿಮ್ಮ ಕೃಪೆಯಿಂದ, ನಾಮದಲ್ಲಿ ಎಂಗುಶೆಂಬ ಹೆಸರಾದರೇನು ನ ಭಾವಿಸಲು ಗಂಡು ರೂಪು ಬಸವ ನಿಮ್ಮ ಕೃಪೆಯಿಂದ ಅಂತಂದು ಅದನ್ನ ಕಾಮನ್ ಯಾರು ಗೆದ್ದಿತ್ತಾರ ನನಗೂ ಅಷ್ಟು ಶಕ್ತಿ ಐತಿ ಅಂತ ಪಾರ್ವತಿ ಹಠ ಹಿಡುತ್ತಾಳ.
ಹಾ ಹಾ. ಹಾ
ಪ್ರಭುದೇವ್ರನ್ನ ಯಾರನ್ನು ಸೋರ್ಸೋದಾಗುದಿಲ್ಲ ನೋಡು.
ಹಾ ಹಾ
ಅಲ್ಲಿ ಎಲ್ಲಿ ಇದ್ರಾಗ ಬನವಾಸಿ ಮಧುಕೇಶ್ವರ ದೇವಸ್ಥಾನದೊಳಗ ಆ ಸಾಕಷ್ಟು ಡ್ಯಾನ್ಸ್ ಮಾಡ್ತಾಳ.
ಹಾ.
ಮೊದಲ ಮಮಕಾರ ಮೋಹಿನಿಯರ್ ಮಹಾರಾಣಿ ಮಹಾರಾಜ ರಾಜ್ಕುಮಾರ್ ಇರ್ತಾಳಕಿ. ಹಿಕ್ಕಟ್ಟ ಇದು ಪ ಸೋ ಸೋಲಿಲ್ಲ ಈಕಿ ಮಾಯಾದೇವಿ ಅಂತ ಮಾಡಿ ಕಳ್ಸಿರ್ತಾಳ ಪಾರ್ವತಿ. ಅದಕ್ಕೆ ಹಣಿಲಿಲ್ಲಪ್ಪ ಇವ ಪ್ರಭುದೇವರು.
ಪ್ರಭುದೇವರು
ತನ್ನ ಸ್ವಂತ ಸ್ವರೂಪ ಬಂದ್ಲಿ ಹಿಕ್ಕಟ್ಟ ಎಲ್ಲೇ ಇದ್ರಾಗ.
ಹಾ ಹಾ
ಅದಕ್ಕೆ ಕಲ್ಯಾಣದಾಗ ಅಲ್ಲೇ ವಾಗ್ವಾದ ಆಗ್ಬೇಕಾಗಿ ಆಗಿದಾಗ ಅವಾಗ ಗೊತ್ತಾಕತೆ.
ವಾಗ್ವಾದ. ಹಾ ಹಾ
ಅದಕ್ಕೆ ಅಯ್ಯ ನಿಮ್ಮ ಶರಣರು ಮೆಟ್ಟಿದ ದೊರೆ ಪಾವನವಯ್ಯ, ಅಯ್ಯ ನಿಮ್ಮ ಶರಣರು ಇದ್ದ ಪುರವೇ ಕೈಲಾಸ ಪುರವಯ್ಯ, ಆದ ಶ್ರೀ ಸಂಗನ ಬಸವಣ್ಣನ ಶರಣ ಕಮಲಗಳಿಗೆ ವಂದಿಸಿ ನಮೋ ನಮೋ ಎಂದೆ ಚನ್ನಮಲ್ಲಿಕಾರ್ಜುನ ಅಂತಂದು. ಅವಾಗ ನಡ್ಕೊಂತ ಇದಕ್ ಹೋಕ ಕಲ್ಯಾಣಕ್ಕ ಅಲ್ಲಿ ಅನುಭವ ಮಂಟಪ ನಡೆದಿರ್ತೈತಲ್ಲ ಹನ್ನೆರಡನೇ ಶತಮಾನದಾಗ.
ಕಲ್ಯಾಣ ಅನುಭವ ಮಂಟಪದ ಹಾ ಸಾಕಷ್ಟು ಹನ್ನೆರಡು ನಿಮಿಷ ಶರಣರು ಸಾಕಷ್ಟು ಶರಣರು ಇರ್ತಾರೆ.
ಅದಕ್ಕ ಪ್ರಭುದೇವ್ರಿಗೆ ಪ್ರಭುದೇವ್ರಿಗೆ ಗೊತ್ತಾಕತಿ.
ಹೌದು.
ಕಿನ್ನರಿ ಬ್ರಹ್ಮಯ್ಯನ್ ಕರೆದ ಮಹಾದೇವಿ ಅಕ್ಕ ಬರ್ತಾಳ, ಆಕಿನ ಎದುರುಗೊಂಡ ಆಕಿನ ಪ್ರತಿಯೊಂದು ಅಂಗಾಂಗಗಳನ್ನ ಪರೀಕ್ಷೆ ಮಾಡಿ ಅದು ನಿನ್ನ ಪ್ರಶ್ನೆಗೆ ಆಕೆ ಉತ್ತರ ಕೊಡ್ಬೇಕು, ಹಂಗಾಗಿ ಕರ್ಕೊಂಬ ಇಲ್ಲಿ ಅಂತ.
ಕರ್ಕೊಂಬ ಹಾ ಹಾ ಸಾಕಷ್ಟು ಪ್ರಶ್ನೆ ಮಾಡ್ತಾರ ಆ ಅನುಭವ ಮಂಟಪದಾಗ.
ಅವಾಗ ಕಿನ್ನರಿ ಬ್ರಹ್ಮಯ್ಯ ಹ್ಮ್
ಅಕ್ಕ ಮಹಾದೇವಿಗೆ ಸ ಪ್ರಶ್ನೆಗಳ ಸುರಿಮಾಲಿನ ಸುರಿತಾರ.
ಅದಕ್ಕ ಅಲ್ಲಿ ಕಿನ್ನರಿ ಬ್ರಹ್ಮಯ್ಯ ಬಂದು ಆಕಿನ ಎಲ್ಲ ಪರೀಕ್ಷೆ ಮಾಡಿ ಆಕಿನ ಆಧಾರದಿಂದ ಆ ಕಲ್ಯಾಣ ಅನುಭವ ಮಂಟಪ ಬಾಗಿಲಿಗೆ ಹೋಗಿ ನಿಂತು ಎಲ್ಲಾರ್ಗಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನಿಂದಿರ್ತಾವ ಬಾಗಿಲಿಗೆ.
ಹಾ
ಅವಾಗ ಪ್ರಭುದೇವ್ರಂತಾರ, ಉದಮದ ಯೌವನದೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆವ್ವ? ಸತಿ ಎಂದರೆ ಮುನಿವರು ನಮ್ಮ ಸತ್ಯ ಶರಣರು, ನಿನ್ನ ಪತಿಯ ಹೆಸರು ಹೇಳಿದರೆ ಬಂದು ಕುಳ್ಳಿರು, ಅಲ್ಲದಿರೆ ತೊಲಗು ತಾಯಿ ಅಂತ.
ಸತ್ಯ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅವಾಗ ಹೇಳ್ತಾ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗ ನಾನು ಒಲಿದೆ, ಆ ಸಾವು ಕೆಡುವ ಗಂಡರನ್ನು ಒಯ್ದು ಒಲೆ ಒಳಗೊತ್ತು ಚೆನ್ನಮಲ್ಲಿಕಾರ್ಜುನನೇ ನನಗ ಗಂಡ ಅಂತ ಹೇಳ್ತಾ.
ಗಂಡ.
ಇದನ್ ಹೇಳ್ಬೇಡ ವೇದಾಂತ ಅಂತಾನ.
ಕರೆ
ಅವಾಗ ಹರನೇ ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ, ಹಸೆಯ ಮೇಲನ ಬಾಣ ಬೆಸಗೊಳ್ಳಲಿಟ್ಟರೆ ಶಶಿಧರನ್ ಹತ್ತಿರ ಕಳುಹಿದರೆ ಅಮ್ಮವರು. ಪಚ್ಚೆಯ ನೆಲಗಟ್ಟು ಕನಕದ ತೋರಣ ಪವಳದ ಚಪ್ಪರವನ್ನಿಕ್ಕಿ ಮದುವೆಯ ಮಾಡಿದಿರಿ, ಚೆನ್ನ ಮಲ್ಲಿಕಾರ್ಜುನಿಗೆ ಕೊಟ್ಟು ಮದುವೆ ಮಾಡಿದರೆ ಮತ್ತ್ಯಾಕ ನನ್ನ ಪ್ರಶ್ನೆ ಮಾಡ್ತೀರಿ ಅಂತ. ಹಾ ಬರೋಬ್ಬರಿ ಆತು. ಈ ವೇಷದಿಂದ ಇಲ್ಲಿಗೆ ಬರಲು ಕಾರಣವೇನು?
ಕಾರಣ ಪ್ರಭುದೇವರು ಪ್ರಶ್ನೆ ಮಾಡ್ತಾರ ಅಕ್ಕ ಮಹಾದೇವರು.
ಪ್ರಭುದೇವರು ಪ್ರಶ್ನೆ ಮಾಡ್ತಾರೆ. ಅವಾಗ ಹೇಳ್ತಾ, ಕಾಯ ಕರ್ರನೆ ಕಂದಿದರೇನು, ಕಾಯ ಮಿರ್ರನೆ ಮಿಂಚಿದರೇನು, ಅಂತರಂಗ ಆತ್ಮ ಶುದ್ಧಾದ ಬಳಿಕ ಕಾಯ ಏನಾದೊಡೆ ಎನಗೇನಯ್ಯ. ಒಪ್ಪುದಿಲ್ಲ ಅವರು.
ಹ್ಮ್
ಇದನ್ ಇದಂತ ಹೇಳ್ಬೇಡ. ಅಷ್ಟು ದೇಹದ ಮೇಲಿನ ಹಂಗು ದೊರೆದವಳು ಕೇಶವನ್ನು ಅಂಗಕ್ಕೆ ಮರೆಯೇಕೆ ಮಾಡಿಕೊಂಡು ಬಂದೆ. ಎಷ್ಟು ಸೂಕ್ಷ್ಮ ಐತಿ ನೋಡಿದ್ರೆ.
ಕರೆಕ್ಟ್ ಕರೆಕ್ಟ್.
ಅವಾಗ ಹೇಳ್ತಾ, ಫಲ ಒಳಗೆ ಪಕ್ವಾದಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು, ಕಾಮನ ಮುದ್ರೆಯನ್ನು ಕಂಡು ನಿಮಗೆ ನೋವಾದಿತೆಂದು ಆ ಭಾವದಿಂದ ಮುಚ್ಚಿದೆ.
ಕೇಶವನ್ನು ಮುಚ್ಚಿದೆ.
ಇದಕ್ಕೆ ನೋವು ಏಕೆ?
ದೇವನ ದೇವನ ಒಳಗಾದವಳು ಕಾಡದಿರನ್ನ ಚನ್ನಮಲ್ಲಿಕಾರ್ಜುನ.
ಅದ್ಭುತವಾಗಿ ಉತ್ತರ.
ಅದಕ್ಕೆ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಬೆರೆತ ಬಳಿಕ ನನಗೆ ಯಾವುದು ಚಿಂತಿಲ್ಲ. ಅವ್ವ ನೀಲವ್ವನ ಮೋಹದ ಮಗಳಾದೆ, ಅಪ್ಪ ಬಸವಣ್ಣನ ಸುಚಿತ್ತದ ಪುತ್ತಳಿಯಾದೆ, ನಿಕಳಂಕ ಪ್ರಭುದೇವರ ಸತ್ಯದ ಸೊಸೆಯಾದೆ. ನಿಮ್ಮ ಮಂಡಿಗೆ ಹೂತಾರೆ ನಲ್ಲದೆ ಹೊಲ್ಲುತ್ತಾರೇನೋ. ನನ್ನ ಎಲ್ಲರೂ ಹಾಡಿ ಹರಿಸಿ ನನಗೆ ಆಶೀರ್ವಾದ ಮಾಡಿ ಕಳಿಸ್ರಿ.
ಆಶೀರ್ವದಿಸಿ ಕಳಸ್ರಿ.
ನಾನು ಶ್ರೀಶೈಲ ಚನ್ನಮಲ್ಲಿಕಾರ್ಜುನ.
ಚನ್ನಮಲ್ಲಿಕಾರ್ಜುನ.
ಅದಕ್ಕೆ ಕಾಣಬಾರದು ಒಂದು ಕದಳಿ ಉಂಟು. ಆ ಕದಳಿಯ ಕಳದಲ್ಲಿ ಒಳಹೊಕ್ಕು ನೋಡಿದರೆ ತೊಳಗಿ ಬೆಳಗುವ ಒಂದೊಂದು ಜ್ಯೋತಿ ಉಂಟು. ನಡೆ ತಾಯಿ ಅಲ್ಲಿಗೆ.